ಹಾಯ್, ಹಲೋ, ನಮಸ್ತೆ ಮಿತ್ರರೇ, welcome to our channel. ಮಿತ್ರರೇ, ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಈಗ ಒಂದು ಲೇಟೆಸ್ಟ್ ಅಪ್ಡೇಟ್ ಹೊರಗೆ ಬಂದಿದೆ. ಈ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರ ಬಗ್ಗೆ ಶಿಕ್ಷಣ ಸಚಿವರಾಗಿರಲಿ ಮತ್ತು ಅಪಾರ ಆಯುಕ್ತರು ಕೂಡ ತಿಳಿಸಿದ್ದಾರೆ. ಆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ.
ಟೀಚರ್ಸ್ ನೌಕರಿಯನ್ನು ಸುಮಾರು ಆರೂವರೆ ಸಾವಿರ ಕಲ್ಯಾಣ Karnataka ದಲ್ಲಿ ಮಾಡಬೇಕು ಅಂತ ಐಡೆಂಟಿಫೈ ಮಾಡಿದ್ದೀವಿ. ಕೆಲವೇ ದಿನಗಳಲ್ಲಿ ನೋಟಿಫಿಕೇಶನ್ ಆಗುತ್ತೆ ಅದು.
ಮಿತ್ರರೇ, ಕಳೆದ ಮೂರು ತಿಂಗಳಿಂದ ಶಿಕ್ಷಕರ ನೇಮಕಾತಿಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಮಾನ್ಯ ಶಿಕ್ಷಣ ಸಚಿವರು ಮತ್ತು ಶಿಕ್ಷಣ ಇಲಾಖೆ ನೀಡ್ತಾನೆ ಬಂದಿದೆ. ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಶಿಕ್ಷಕರ ಏನು ಒಂದು ಸಂಖ್ಯೆಗಳನ್ನು ಗಣನೀಯವಾಗಿ ಏರಿಕೆ ಮಾಡಿ ಮತ್ತೆ ಇಳಿಕೆಯನ್ನು ಕಂಡಿದ್ದೇವೆ. ಹತ್ತು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಹೇಳಿದರು, ಕೆಲವೊಮ್ಮೆ ಹದಿನೈದು ಸಾವಿರ ಅಂತ ಹೇಳಿದರು, ಇನ್ನು ಕೆಲವೊಮ್ಮೆ ನಾವು ಕೇವಲ ಐದು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಕೂಡ ಹೇಳಿದರು. ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಊಹಾಪೋಹಗಳಿಗೆ ತೆರೆ ಬಿದ್ದಂತಾಗಿದೆ. ಹೌದು ಮಿತ್ರರೇ, ಇನ್ನೇನು ಶೀಘ್ರಗತಿಯಲ್ಲಿ ಕಲ್ಯಾಣ Karnataka ಭಾಗಕ್ಕೆ ಆರೂವರೆ ಸಾವಿರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಆರಂಭವಾಗಲಿದೆ ಅಂತ ಇನ್ನು ಒಂದು ಚರ್ಚೆಯಲ್ಲಿ ಮಾನ್ಯ ಶಿಕ್ಷಣ ಸಚಿವರು ತಿಳಿಸಿದ್ದಾರೆ. ಹೌದು, ಶರಣ್ ಪ್ರಕಾಶ್ ಪಾಟೀಲ್ರವರು ಈ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಮೊನ್ನೆ ದೂರವಾಣಿ ಸಂವಾದದಲ್ಲೂ ಕೂಡ ಅಪಾರ ಆಯುಕ್ತರು ಮಾತನಾಡಿದ್ದಾರೆ. ಶೀಘ್ರಗತಿಯಲ್ಲಿ ಕಲ್ಯಾಣ Karnataka ಭಾಗಕ್ಕೆ ಆರೂವರೆ ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳುವಂತಹ ಪ್ರಕ್ರಿಯೆ ಆರಂಭವಾಗಲಿದೆ. ಇನ್ನೇನು ಕೇವಲ ಎರಡರಿಂದ ಮೂರು ತಿಂಗಳ ಒಳಗಾಗಿಯೇ ನಾವು ಈ ಒಂದು ಪ್ರಕ್ರಿಯೆಯನ್ನು ಆರಂಭ ಮಾಡ್ತೀವಿ. ಮತ್ತು ಅದರ ಜೊತೆಗೆ ಮುಂದಿನ ಒಂದು ಎರಡು ವರ್ಷದ ಅಥವಾ ಮೂರು ವರ್ಷದ ಅವಧಿಯಲ್ಲಿ ಇಪ್ಪತ್ತೈದು ಸಾವಿರ ಏನು ಹುದ್ದೆಗಳನ್ನು ಕಲ್ಯಾಣ Karnataka ಭಾಗ ಸೇರಿದಂತೆ ಉಳಿದ Karnataka ಭಾಗದಲ್ಲೂ ಕೂಡ ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಕೇವಲ ಕಲ್ಯಾಣ Karnataka ಭಾಗಕ್ಕೆ ಶಿಕ್ಷಕರ ನೇಮಕಾತಿ ಆದರೆ ಉಳಿದ ಭಾಗದವರು ಏನು ಒಂದು ಶಿಕ್ಷಕರಾಗಲು ಆಸೆಯನ್ನು ಇಟ್ಟುಕೊಂಡಿರ್ತಾರೆ. ಅವರ ಒಂದು ಆಸೆಗೆ ಸ್ವಲ್ಪ ಮಟ್ಟಿನ ನಿರಾಸೆ ಮೂಡಬಹುದು. ಹೌದು ಮಿತ್ರರೇ, ಕಲ್ಯಾಣ Karnataka ಭಾಗ ಹೊರತುಪಡಿಸಿ ಉಳಿದ ಏನು ಜಿಲ್ಲೆಗಳಿದ್ದಾವೆ ಅವುಗಳ ಸಂಖ್ಯೆ ಜಾಸ್ತಿ ಇದೆ. ಹೀಗಾಗಿ ಅವುಗಳಲ್ಲಿಯೂ ಕೂಡ ಶಿಕ್ಷಕರ ಕೊರತೆ ಜಾಸ್ತಿನೇ ಇದೆ. ಹೀಗಾಗಿ ಕಲ್ಯಾಣ Karnataka ಅಷ್ಟೇ ಅಲ್ಲ, ನಮ್ಮ ಭಾಗದಲ್ಲೂ ಕೂಡ ಅಂದರೆ ಉಳಿದ ಜಿಲ್ಲೆಗಳಲ್ಲೂ ಕೂಡ ಶಿಕ್ಷಕರ ನೇಮಕಾತಿ ಆಗಬೇಕು ಅಂತ ಈಗಾಗಲೇ ಕೇಳಿ ಬರ್ತಾ ಇದೆ. ನೋಡಬೇಕು, ಸರ್ಕಾರ ಕಲ್ಯಾಣ Karnataka ಭಾಗಕ್ಕೆ ಆರೂವರೆ ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳುವ ಒಂದು ತರಾತುರಿಯಲ್ಲಿದೆ.
ಹಾಗಿದ್ರೆ ಇದರ ಒಂದು ಪ್ರಕ್ರಿಯೆಯಲ್ಲಿ ಮುಖ್ಯವಾದ ಪ್ರಶ್ನೆ, ಅಭ್ಯರ್ಥಿಗಳ ಗೊಂದಲ ಏನಿರಬಹುದು ಅಂತ ನೋಡೋದಾದರೆ, ಇನ್ನು ಕಲ್ಯಾಣ Karnataka ಜಿಲ್ಲೆಗಳನ್ನು ಬಿಟ್ಟು ಉಳಿದ ಜಿಲ್ಲೆಯವರು ಈ ಒಂದು ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಭಾಗವಹಿಸಬಹುದೇ ಅಥವಾ ಏನು ಒಂದು ಅಪ್ಲಿಕೇಶನ್ಗಳನ್ನು ಸಲ್ಲಿಸಬಹುದೇ ಅನ್ನುವ ಒಂದು ಮಾಹಿತಿಯನ್ನು ನೋಡೋದಾದರೆ, ಹೌದು, ಖಂಡಿತವಾಗಿಯೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಕಲ್ಯಾಣ Karnataka ಭಾಗಕ್ಕೆ ಶೇಕಡ ಎಂಬತ್ತು ಪರ್ಸೆಂಟ್ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ರೆ, ಇನ್ನು ಉಳಿದಂತಹ ಶೇಕಡ ಇಪ್ಪತ್ತು ಪರ್ಸೆಂಟ್ ಒಂದು ಏನು ಶಿಕ್ಷಕರನ್ನ ಉಳಿದ ಜಿಲ್ಲೆಗಳಿಂದ ನೇಮಕಾತಿ ಮಾಡ್ಕೊಳ್ತಾರೆ. ನಿಮ್ಮ ಒಂದು ಪ್ರಯತ್ನ ಸತತವಾಗಿದ್ದರೆ ನೀವು ಎಲ್ಲರಿಗಿಂತಲೂ ಏನು ಉತ್ತಮ ಅಂತ ಏನು ಅಂದ್ಕೊಂಡಿದ್ರೆ ನಿಮಗೆ ಒಂದು ಈ ಒಂದು ಅವಕಾಶ ಉತ್ತಮವಾಗಲಿದೆ. ನಿಮ್ಮ ಪ್ರಯತ್ನ ಸ್ಥಿರವಾಗಿರಲಿ. ಶೇಕಡ ಇಪ್ಪತ್ತು ಪರ್ಸೆಂಟ್ನಲ್ಲಿಯೇ ನೀವು ಆ ಒಂದು ಶಿಕ್ಷಕ ಹುದ್ದೆಯನ್ನು ಗಿಟ್ಟಿಸ್ಕೊಳ್ಬಹುದು. ಈ ಒಂದು ಪ್ರಕ್ರಿಯೆ ಇನ್ನೇನು ಕೆಲವೇ ತಿಂಗಳಲ್ಲಿ ಸ್ಟಾರ್ಟ್ ಆಗಲಿದೆ ಅಂತ ಏನು ಶಿಕ್ಷಣ ಸಚಿವರು ತಿಳಿಸಿದ್ದಾರೆ. ಅಂದರೆ ಮುಂದಿನ ಶೈಕ್ಷಣಿಕ ಒಂದು ವರ್ಷದ ಒಳಗಾಗಿಯೇ, ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿಯೇ ಈ ಒಂದು ಪ್ರಕ್ರಿಯೆಯನ್ನು ಮುಗಿಸುವುದಾಗಿಯೂ ಕೂಡ ಅವರು ಹೇಳಿದ್ದಾರೆ. ಸೊ ಕಾದು ನೋಡಬೇಕು ಯಾವಾಗ ಇದರ ಬಗ್ಗೆ ನೋಟಿಫಿಕೇಷನ್ಗಳನ್ನು ಒಂದು ಸರ್ಕಾರ ಹೊರಗೆ ಹಾಕುತ್ತೋ ಏನು ಅಂತ. ಸರ್ಕಾರ ಆದಷ್ಟು ಬೇಗ ಶಿಕ್ಷಕರ ನೇಮಕಾತಿಯನ್ನು ಮಾಡಲಿ. ಸಾಕಷ್ಟು ಜನ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಅವರ ಆಸೆ ಬೇಗನೆ ಈಡೇರಲಿ. ಶಿಕ್ಷಕರ ನೇಮಕಾತಿಯ ಬಗ್ಗೆ ಸಚಿವರು ಚರ್ಚೆ ಮಾಡಿರುವಂತಹ ಆಡಿಯೋ ಈಗ ನಿಮ್ಮ ಮುಂದೆ.
ಮೊನ್ನೆ ಆ, ನಾವು ಚೀಫ್ ಸೆಕ್ರೆಟರಿ ಅವರು, K P S C, K E ಅವರೆಲ್ಲರೂ ಕೂತು ಒಂದು ಮೀಟಿಂಗ್ ಮಾಡಿದ್ದೀವಿ. ನಾವು ಶರಣ್ ಪ್ರಕಾಶ್ ಸಾಹೇಬರು ಕೂತ್ಕೊಂಡು ನಾವು ಮೀಟಿಂಗ್ ಮಾಡಿದ್ದೀವಿ. ಈಗ ರೆಕ್ರೂಟ್ಮೆಂಟ್ ಆಗ್ತಾ ಇದೆ, ನಾವು ಎಕ್ಸ್ಪೆಡೈಟ್ ಮಾಡ್ತೀವಿ. ನೀವು ಹೇಳ್ದಂಗೆ ನಾವು ಒಂದೇ ವರ್ಷದಲ್ಲಿ ಆಗುತ್ತೆ. ಈಗ close to around two point three lakh ಹುದ್ದೆಗಳು ಖಾಲಿ ಇದೆ ಇಡೀ ರಾಜ್ಯದಲ್ಲಿ. ಅವೆಲ್ಲನೂ ಭರ್ತಿ ಮಾಡಬೇಕಾದ್ರೆ ಟೈಮ್ ಟೈಮ್ ಆಗ್ತದೆ.
ಈಗ ಒಂದು
ಸೊ
ಮುಂಭಡ್ತಿನೂ ಕೂಡ ಗೊಂದಲ ಆಗ್ತದೆ ಸರ್. ಮುಂಬಡ್ತಿನೂ ಕೂಡ ಗೊಂದಲ ಆಗ್ತಾ ಇದೆ.
ಇಲ್ಲ ಇಲ್ಲ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮುಂಬಡ್ತಿನ
ಈಗ ಒಂದು ನಿಮಿಷ, ನೀವು ತ್ರೀ ಸೆವೆಂಟಿ ಒನ್ ಜೆ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಡ್ತೀನಿ.
ಗೊಂದಲ ಆಗ್ತಾ ಇದೆ ಸರ್, ಇಲ್ಲ.
ಒಂದು ನಿಮಿಷ ಪೂರ್ತಿ ಕೇಳ್ಬಿಟ್ಟು ನೀವು ಹೇಳಿ. ಈಗ ತಾನೇ ಪ್ರಿಯಾಂಕ್ ಅವರು ಹೇಳ್ದಂಗೆ ನಮ್ಮ ಸರ್ಕಾರ ಬಂದ ಮೇಲೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟುವರೆಗೆ ನಮ್ಮ ಸರ್ಕಾರ ಇದ್ದಾಗ, ಅಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ನಾವು ತ್ರೀ ಸೆವೆಂಟಿ ಒನ್ ಜೆ ಜಾರಿಗೆ ತಂದ್ವಿ. ಅಲ್ಲಿ ಆ ಸರ್ಕಾರದ ಅವಧಿಯಲ್ಲಿ ಮೂವತ್ತು ಸಾವಿರಕ್ಕಿಂತ ಜಾಸ್ತಿ ಸರ್ಕಾರಿ ಹುದ್ದೆ ಭರ್ತಿ ಮಾಡಿದ್ದೀವಿ. ಸುಮ್ಮನೆ ನಾವು ಡಿಕ್ಲರೇಷನ್ ಮಾಡಿ ಬಿಟ್ಟಿಲ್ಲ. ಎರಡು ಸಾವಿರದ ಹದಿನೆಂಟು ನಮ್ಮ ಸರ್ಕಾರ ಹೋಗೋ ವೇಳೆಯಲ್ಲಿ ಮೂವತ್ತು ಸಾವಿರ ಹುದ್ದೆಗಳನ್ನು ನಾವು ಭರ್ತಿ ಮಾಡಿದ್ದೀವಿ. That is that was achievement of the government, it is publicly told. ಅದಾದಮೇಲೆ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಗ್ಯಾಪ್ ಆಗಿದೆ ನಿಜ. ಯಾಕಂದರೆ ಯಾವುದೋ ರಿಕ್ರೂಟ್ಮೆಂಟ್ ಮಾಡಲಿಲ್ಲ, ರಿಕ್ರೂಟ್ಮೆಂಟಲ್ಲಿ ಭಾಳಷ್ಟು ಸ್ಕ್ಯಾಮ್ಸ್ ಆಯಿತು, ಆಮೇಲೆ ಕೋವಿಡ್ ಬಂತು, ಹಾಗಾಗಿ ಏನೂ ಪ್ರಗತಿ ಆಗಲಿಲ್ಲ. ಆಮೇಲೆ ಕೆಲವು ರಿಟ್ರೋಗ್ರೇಡ್ ಡಿಸಿಷನ್ಸನ್ನು ತೊಗೊಂಡ್ರು ಅವರು, ಅದರಿಂದನೂ ಕೂಡ ತೊಂದರೆ ಆಯಿತು. ಆದರೆ ನಮ್ಮ ಸರ್ಕಾರ ಬಂದ ಮೇಲೆ ನಾವೀಗ ಅದೆಲ್ಲವನ್ನು ಸ್ಟ್ರೀಮ್ಲೈನ್ ಮಾಡಿದ್ದೀವಿ. ಎರಡೆರಡು ಮೂರು ಮೂರು ವರ್ಷ ನೆನೆಗುದ್ದಿಗೆ ಬಿದ್ದಿರ್ತಕ್ಕಂಥ ಇಶ್ಯೂಸನ್ನು ಎಲ್ಲ ಕ್ಲಿಯರ್ ಮಾಡಿಸಿ ಸುಮಾರು ಹದಿಮೂರು ಸಾವಿರ ಟೀಚರ್ಸ್ ನೌಕರಿ ಆಗಿರ್ಬೋದು, ಅಸಿಸ್ಟೆಂಟ್ಸ್ ಪ್ರೊಫೆಸರ್ಸ್ ಆಗಿರ್ಬೋದು, most of them have been cleared. ಯಾ ಈಗ ನಮ್ದು ಏನೇನು ಗೊಂದಲ ಇತ್ತು ಎಲ್ಲ ಗೊಂದಲ ನಿವಾರಣೆ ಮಾಡಿದ್ದೀವಿ. ನಾವೇ ಮೂರು ಸಾರಿ ಈಗ ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಮಾಡಿ ಈಗಾಗಲೇ ಎಲ್ಲ ಇಲಾಖೆಯಲ್ಲಿ ಇರ್ತಕ್ಕಂಥ ಖಾಲಿ ಹುದ್ದೆಗಳನ್ನು ನೀವು ನೋಟಿಫೈ ಮಾಡಬೇಕು ಅಂತ ಭಾಳ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದ್ದೀವಿ. ಅನೇಕ ನೋಟಿಫಿಕೇಷನ್ಗಳು ಕೂಡ ಆಗಿವೆ. ಈಗ ನಾವು ರಿವ್ಯೂ ಮಾಡಿದ ಪ್ರಕಾರ ಇನ್ನೂ ಒಂದು ವರ್ಷದಲ್ಲಿ ಸುಮಾರು ಏನಿಲ್ಲ ಅಂತಂದ್ರೆ ಹದಿನೈದು ಸಾವಿರ ನೌಕರಿಗಳನ್ನು ಭರ್ತಿ ಮಾಡ್ತಾ ಇದ್ದೀವಿ ಕಲ್ಯಾಣ Karnataka ಇನ್ನೂ ಒಂದು ವರ್ಷ ಒಳಗೆ.
ಅಲ್ಲ, ಇನ್ನ ಮೂವತ್ತೆರಡು ಸಾವಿರ ಖಾಲಿ.
ಇಲ್ಲ ಹೇಳ್ತಾ ಇದ್ದೀನಿ ನಿಮಗೆ, ಹದಿನೈದು ವರ್ಷ ಹದಿನೈದು ಸಾವಿರ ನೌಕರಿಗಳನ್ನು ಇನ್ನೂ ಒಂದು ವರ್ಷದ ಒಳಗಾಗಿ ಅದು ರಿಕ್ರೂಟ್ಮೆಂಟ್ ಅನ್ನ ಪ್ರೊಸೆಸ್ ಕಂಪ್ಲೀಟ್ ಆಗಿರುತ್ತೆ.
ಹಂತ ಹಂತವಾಗಿ
ಇಲ್ಲಿವರೆಗೆ ಕೆಲವೊಂದು ಪ್ರೊಸೆಸ್ಸಲ್ಲಿದೆ, ಕೆಲವು ಆರ್ಡರ್ಸ್ ಕೊಟ್ಟಿದ್ದೀವಿ, ಕೆಲವು ಇನ್ನೂ ನೋಟಿಫಿಕೇಶನ್ ಆಗಿದೆ. ಅದಾದಮೇಲೆ ಇನ್ನೂ ಬರ್ತಕ್ಕಂಥ ಎರಡು ವರ್ಷದಲ್ಲಿ ಇನ್ನೂ ಇಪ್ಪತ್ತೈದು ಸಾವಿರ ನೌಕರಿಗಳನ್ನು ನಾವು ರಿಕ್ರೂಟ್ಮೆಂಟ್ ಮಾಡೋದಕ್ಕೆ ತಯಾರಿಯನ್ನು ಮಾಡ್ತಾ ಇದ್ದೀವಿ. ಕಲ್ಯಾಣ Karnataka ದ ಹೇಳ್ತಾ ಇದ್ದೀನಿ, ನಾನು ಸರ್ಕಾರದ ಹೇಳ್ತಾ ಇಲ್ಲ, ಕಲ್ಯಾಣ Karnataka ಭಾಗದ ಹೇಳ್ತಾ ಇದ್ದೀನಿ. ಹಾಗಾಗಿ ಐಡೆಂಟಿಫಿಕೇಶನ್ ಆಫ್ ಪೋಸ್ಟಿಗೆ ಈಗಾಗಲೇ ನಾವು ಟೀಚರ್ಸ್ ನೌಕರಿಯನ್ನು ಸುಮಾರು ಆರೂವರೆ ಸಾವಿರ ಕಲ್ಯಾಣ Karnataka ದಲ್ಲಿ ಮಾಡಬೇಕು ಅಂತ ಐಡೆಂಟಿಫೈ ಮಾಡಿದ್ದೀವಿ. ಕೆಲವೇ ದಿನಗಳಲ್ಲಿ ನೋಟಿಫಿಕೇಶನ್ ಆಗುತ್ತದು. ಈ ರೀತಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. It's not that we are just sitting idle. ಈಗ ಹದಿನೈದು ಸಾವಿರ ಒಂದು ವರ್ಷ ಒಳಗಾಗಿ ನಿಮಗೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಮಾಡಿದ್ದೀವಿ ಅಂತ ನಿಮಗೆ ಪಟ್ಟಿ ಕೊಡ್ತೀವಿ. ಮುಂದೆ ಬರ್ತಕ್ಕಂಥ ಎರಡು ವರ್ಷಗಳಲ್ಲಿ ಇಪ್ಪತ್ತೈದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡ್ತಕ್ಕಂಥ ಐಡೆಂಟಿಫಿಕೇಶನ್ ಕೂಡ ಮಾಡಿದ್ದೀವಿ.
ಸರ್, ಈಗ K K R
This is K ಒಂದು ನಿಮಿಷ, ಅದೇ ಟೀಚರ್ಸ್ ಹುದ್ದೆನೇ ಹೇಳ್ತಾ ಇದ್ದೀನಿ.
ಯಾವುದು ಸರ್?
ಸುಮಾರು ಆರೂವರೆ ಸಾವಿರ ಅತಿ ಶೀಘ್ರದಲ್ಲಿ ಆರೂವರೆ ಸಾವಿರ ಟೀಚರ್ಸ್ ಅನ್ನ ಕಾಲ್ಫರ್ ಮಾಡ್ತಾ ಇದ್ದೀವಿ. ಕಲ್ಯಾಣ Karnataka ದ ಹೇಳ್ತಾ ಇದ್ದೀನಿ ನಾನು.
ಎಲ್ಲ.
ಇಲ್ಲ, ಈಗ ಈಗ ಮೊದಲನೇ ಹಂತದಲ್ಲಿ ಈಗ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ ಒಂದು ಒಂದು ವರ್ಷದ ಅದೇ ಒಂದು ಕೆ ಕೆ ಆರ್ ಡಿ ಬಿದೇನೆ. ಈಗೇನಂದ್ರೆ ಕಲ್ಯಾಣ Karnataka ಭಾಗದ್ದು ಈಗ ನಾವು ಏನು ಹುದ್ದೆಗಳವಲ್ಲ, ಆರೂವರೆ ಸಾವಿರ ಐಡೆಂಟಿಫೈ ಮಾಡಿ ಇಮಿಡಿಯೇಟ್ಲಿ ಕಾಲ್ ಮಾಡ್ತೀವಿ. ವಿದಿನ್ ಒನ್ ಇಯರ್ ಅದನ್ನು ಸಿಕ್ಸ್ ಮಂತ್ಸ್ ರಿಕ್ರೂಟ್ಮೆಂಟ್ ಮಾಡಿ ಮತ್ತೆ ನೆಕ್ಸ್ಟ್ ಹಂತದಲ್ಲಿ ಮತ್ತೊಂದು ಹತ್ತು ಸಾವಿರ ಈ ರೀತಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಕಲ್ಯಾಣ Karnataka ದ ಭಾಗದ ಮಕ್ಕಳಿಗೆ ನಮ್ಮ ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಸರ್ಕಾರದ ಒಂದು ಭರವಸೆ ಏನಿದೆ ಅಂದರೆ, ನಾವು ಒಂದು ಕಮಿಟ್ಮೆಂಟನ್ನು ಮಾಡಿದ್ವಿ ಚುನಾವಣೆ.